ಓಂ ಶಿವಂ ಗುರುಭ್ಯೋ ನಮಃ. ಆತ್ಮೀಯ ಪೋಷಕ ಬಂಧುಗಳೇ, ಸಾಕಷ್ಟು ಜನ ಪೇರೆಂಟ್ಸ್, ತಂದೆ ತಾಯಿ ಇರ್ಬೋದು ಅಥವಾ ಅವರ ಅಜ್ಜ ಅಜ್ಜಿ ಇರ್ಬೋದು ಅಥವಾ ಅವರ ನೋಡ್ಕೊಳ್ಳುವಂತಹ ವ್ಯಕ್ತಿಗಳು ನಮ್ಮ ಹತ್ರ ತುಂಬ ಜನ ಕೇಳೋದೇನಂತ ಹೇಳಿದ್ರೆ, ಅವನಿಗೆ ಎಕ್ಸಾಮ್ನಲ್ಲಿ ಹೈ ಮಾರ್ಕ್ಸ್ ಬರಬೇಕು, ಸ್ಪೋರ್ಟ್ಸಲ್ಲೂ ಅದರಲ್ಲೂ ಇರಬೇಕು, ಇದರಲ್ಲೂ ಇರಬೇಕು, ಎಲ್ಲ ಸ್ಪೋರ್ಟ್ಸಲ್ಲೂ ಇರಬೇಕು ಅಂತೇಳಿ ಬಯಸ್ತೀರ. ಆದರೆ ನಾನು ಒಂದು ನಿಮಗೆ ಒಂದು ಪ್ರಶ್ನೆ ಹಾಕ್ತೀನಿ, ಆ ಮಕ್ಕಳು ಫಿಸಿಕಲಿ ಫಿಟ್ ಇದ್ದಾರಾ ಅಂತ, ಅಂದರೆ ಆರೋಗ್ಯಕರವಾಗಿದ್ದಾರಾ ಅಂತ. ಹಾಗಾದರೆ ಆರೋಗ್ಯಕರ ಅಂತೇಳಿದ್ರೆ ಏನೇನು ಬರುತ್ತೆ? Physically and mentally and emotionally, ಈ ಮೂರಲ್ಲವರು ಫಿಟ್ ಇದ್ದಾರಾ ಅಂತ ಫಸ್ಟ್ ನೋಡಬೇಕು. ಫಿಸಿಕಲಿ ಫಿಟ್ ಇದ್ದಾರಾ ಅಂತ ಹೇಳಿದಾಗ ಆ ವಿಚಾರದಲ್ಲಿ ಬಂದಾಗ ಅವ್ರಿಗೆ ಯಾವುದಾದ್ರೂ ಒಂದು ಫಿಸಿಕಲಿ ಅಥವಾ ದೈಹಿಕವಾಗಿರ್ತಕ್ಕಂಥ ಅನಾರೋಗ್ಯದಲ್ಲಿ ಬಳಲ್ತಾರಾ ಅಂತೇಳಿ. ಈ ದೈಹಿಕವಾದ ಅನಾರೋಗ್ಯದಲ್ಲಿ ಬಳಲ್ತಾರಾ ಅಂತೇಳಿ ಬಂದಾಗ ನಾನು ಒಂದು ಹೇಳ್ತೀನಿ, ನಿದ್ರಾಹೀನತೆ ಅಂತ. ಯಾವ ಮಕ್ಕಳಲ್ಲಿ ಎಕ್ಸಾಮ್ ಟೈಮ್ನಲ್ಲಿ ಅಥವಾ ಸ್ಟಡಿ ಟೈಮ್ನಲ್ಲಿ ಅವರಿಗೆ ನಿದ್ರೆ ಬರುತ್ತೋ ಅವರು ನಿದ್ರಾ ಸಮಯದಲ್ಲಿ ಎಚ್ಚರಿಕೆಯಲ್ಲಿ ಇರ್ತಾರೆ ಅಂತ ಅರ್ಥ. ಇದು ಗೊತ್ತಿರಲಿ ಇದು ನಿಮಗೆ. ಎಷ್ಟೋ ಜನ ಮಕ್ಕಳು, ನೀವು ನಂಬಲು ಅಸಾಧ್ಯ, ಎಷ್ಟೋ ಜನ ಮಕ್ಕಳು ನನಗೆ ಕಮ್ಮಿ ಅಂತ ಹೇಳಿದ್ರು 100ಕ್ಕೆ 5ರಿಂದ 7 ಮಕ್ಕಳು ಎಕ್ಸಾಮ್ ಹಾಲ್ನಲ್ಲಿ ನಿದ್ರೆ ಮಾಡಿ ಬಂದಿದ್ದಾರೆ, ಬರ್ದೇ ಇಲ್ಲ ಅವರು. ಯಾಕಂದರೆ ನನ್ನ ಒಬ್ಬರು ಸ್ಟೂಡೆಂಟ್ ಇದ್ದರು, ಅವರು ಎಕ್ಸಾಮ್ನ ಪರಿವೀಕ್ಷಕರಾಗಿದ್ದರು. ಅವಾಗ ಹೇಳ್ತಾರೆ ಅವರು, ನಾನು ಹಾಲ್ನಲ್ಲಿ ಕಣ್ಣು ನೋಡ್ತಾ ಇರ್ತೀನಿ, ಕೆಲವು ಮಕ್ಕಳು ನಿದ್ರೆ ಮಾಡ್ತಿರ್ತಾರೆ. ಅಂದರೆ ಎಷ್ಟು ಸೀರಿಯಸ್ ಇರ್ತಕ್ಕಂತಹ ಅಥವಾ ಅಷ್ಟು ಗಂಭೀರವಾಗಿರ್ತಕ್ಕಂಥ ಎಕ್ಸಾಮ್ನಲ್ಲೂ ಸಹ ಅವ್ರು ನಿದ್ರೆ ಮಾಡ್ತಾ ಇರ್ತಾರೆ. ಯಾಕೆ ಅಂತೇಳಿದ್ರೆ, ಒಂದೇ ಹಿಂದಿನ ದಿವಸ ನಿದ್ರೆ ಬಿಟ್ಟಿರ್ತಾರೆ ಅಥವಾ ಎಕ್ಸಾಮ್ ಸಮಯ ಬಂದಾಗ ಅವರಿಗೆ ನಿದ್ರಾಹೀನತೆ ಆಗತ್ತೆ. ಯಾವಾಗ ನಿದ್ರಾಹೀನತೆ ಆಗುತ್ತೆ, ಆ ಮಕ್ಕಳಲ್ಲಿ ಬಾಡಿ ಒಂದು ಸ್ವಲ್ಪ ರೆಸ್ಟ್ ಕೇಳುತ್ತೆ. ಆ ರೆಸ್ಟ್ ಕೇಳುವಾಗ ಇವರು ಆಟೋಮೆಟಿಕ್ಲಿ ಅದು ಕನೆಕ್ಟ್ ಆಗಿಬಿಟ್ರೆ ನಿದ್ರೆ ಬಂದುಬಿಡುತ್ತೆ. ಹಾಗಾಗಿ ಅವರು ಎಕ್ಸಾಮ್ ಬರೆಯೋಕ್ಕಾಗಲ್ಲ. ಹಾಗಾದರೆ ವಿಶೇಷವಾಗಿರ್ತಕ್ಕಂಥ ಒಂದು ಗ್ರಂಥಿ ರಹಸ್ಯ ಅಂತ ಒಂದಿದೆ, ಅದನ್ನು ನಾನು ನಿಮಗೆ ಆ ಮಕ್ಕಳಿಗೆ ಹೇಳ್ಕೊಡ್ತೀನಿ. ನಾನು ನಿಮಗೆ ಆ ಗ್ರಂಥಿ ರಹಸ್ಯವನ್ನು ಆ ಮಗು ಅಥವಾ ಆ ಒಂದು ವಿದ್ಯಾರ್ಥಿ ಮಾಡಿಕೊಂಡು ಎಕ್ಸಾಮಿಗೆ ಕೂತ್ಕೊಂಡ್ರೆ ಆ ಎಕ್ಸಾಮ್ ಟೈಮ್ನಲ್ಲಿ ಅವನಿಗೆ ನಿದ್ರೆ ಆಗಲಿ, ಮಂಪರು ಆಗಲಿ ಅಥವಾ ಡ್ರೌಸಿ ಆಗಲಿ ಬರೋಕ್ಕೆ ಸಾಧ್ಯನೇ ಇಲ್ಲ, ಬರೋದೇ ಇಲ್ಲ. ಅದು ಅದ್ಭುತವಾಗಿರ್ತಕ್ಕಂಥ ಒಂದು ವಿದ್ಯೆ, ಅದು ಅದ್ಭುತವಾಗಿರ್ತಕ್ಕಂಥ ಒಂದು ರಹಸ್ಯ ಅದು. ಹಾಗಾಗಿನೇ ನಾನು ಈ ಸಾರಿ ವಿಷ್ಣು ಸಹಸ್ರನಾಮ ಕಲಿಕಾ ಮಕ್ಕಳಿಗೆ, ವಿದ್ಯಾರ್ಥಿಗಳಿಗೆ 21 ರಹಸ್ಯ ಮಂತ್ರಗಳನ್ನು ಹೇಳ್ಕೊಡ್ತೀನಿ ನಾನು. ರಹಸ್ಯಗಳನ್ನು ನೀವು ನಂಬಲು ಅಸಾಧ್ಯ ಅಂಥ ರಹಸ್ಯಗಳನ್ನು ಅವರಿಗೆ ಕೊಟ್ಟಾಗ ಅವ್ರು ಚಿಕ್ಕಲ್ಲೇ ಕಲ್ತ್ಕೊಂಡ್ಬಿಡ್ಲಿ ಬಿಡ್ರಿ, ಇಡೀ ಜೀವನದಲ್ಲಿ ಅವ್ರು ಯಾವತ್ತೂ ಆ ವಿಚಾರದಲ್ಲೂ ಸೋಲಲ್ಲ, ಅವರು ಕಲ್ತ್ಕೊಂಡ್ಬಿಡ್ಲಿ.
ಇವೆಲ್ಲ ಹಿಂದೆ ಎಲ್ಲ ಗುರುಕುಲದ ಪದ್ಧತಿನಲ್ಲಿ ಇತ್ತು, ಮಧ್ಯದಲ್ಲಿ ನಮಗೆ ಗುರುಕುಲವೆಲ್ಲ ಮಿಸ್ ಆಯಿತು, ಹಾಗಾಗಿ ಸಿಕ್ಕಿಲ್ಲ ನಮಗೆ. ಇವಾಗ ಸಿಕ್ಕಿದೆ ಅಲ್ಲ. ಹಾಗಾಗಿ ನಿಮ್ಮ ಮಕ್ಕಳು ಈ ವಿಷ್ಣು ಸಹಸ್ರನಾಮ ಕಲಿಕಾ ಯಜ್ಞದಲ್ಲಿ ನಮ್ಮೊಟ್ಟಿಗೆ ಭಾಗವಹಿಸಲಿ. ಆನ್ಲೈನ್ನಲ್ಲಿ ನಡೆಯೋದ್ರಿ, ಆನ್ಲೈನ್ನಲ್ಲಿ ನಡೆಯೋದು. ಆ ಆನ್ಲೈನ್ ನಡೆಯುವಂತಹ ಈ ಕಾರ್ಯಕ್ರಮಕ್ಕೆ ನೀವೆಲ್ಲರೂ ನಿಮ್ಮ ಮಕ್ಕಳನ್ನು ಅಗತ್ಯವಾಗಿ ಕೂರಿಸಿ, ಅಗತ್ಯವಾಗಿ ಕೂರಿಸಿ. ನಿಮ್ಮ ಮಕ್ಕಳು ಯಶಸ್ಸು ಪಡಿಬೇಕಾ, ಕೀರ್ತಿವಂತರಾಗಬೇಕಾ, ಬುದ್ಧಿವಂತರಾಗಬೇಕಾ, ಹಾಗೆಯೇ ಸಂಸ್ಕಾರವಂತರಾಗಬೇಕಾ, ಕೂರಿಸಿ. ಈ ನಂಬರಿಗೆ ನೋಂದಣಿ ಮಾಡ್ಕೊಳ್ಳಿ, ಅತಿ ಶೀಘ್ರವಾಗಿ ಕಮ್ಯುನಿಕೇಟ್ ಮಾಡಿಕೊಂಡು ನೋಂದಾಯಿಸ್ಕೊಳ್ಳಿ ಅಂತ ಹೇಳ್ತಾ ಈ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.